ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳೊಂದಿಗೆ ಇವತ್ತಿನ ತರಗತಿಯಲ್ಲಿ ನಾವು ಕನ್ನಡದ ಲೇಖಕರು ಮತ್ತು ಅವರಿಗಿರ್ತಕ್ಕಂತಹ ಕೆಲವೊಂದಿಷ್ಟು ಪ್ರಮುಖ ಆತ್ಮಕಥೆಗಳನ್ನು ಇವತ್ತಿನ ತರಗತಿಯೊಳಗೆ ನಾವೇನು ಮಾಡೋಣ ಅಂತಂದ್ರೆ ಡಿಸ್ಕಷನ್ ಮಾಡೋಣ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದ್ರೆ ಕನ್ನಡದ ಪ್ರಮುಖ ಲೇಖಕರು ಮತ್ತು ಅವರಿಗಿರ್ತ ಅವರ ಆತ್ಮಕಥನಗಳು ಅಂತಕ್ಕಂತಹ ಟಾಪಿಕನ್ನು ಇವತ್ತಿನ ತರಗತಿಯಲ್ಲಿ ನಾವು ಚರ್ಚೆಯನ್ನು ಮಾಡೋಣ. ಎಲ್ಲಿದೆ ನೋಡಿ, ನೆನಪಿನ ದೋಣಿಯಲ್ಲಿ ಇದು ಯಾರ ಆತ್ಮಕಥನ ಅಂತೇಳಿ ಈ ಹಿಂದೆ ಎಕ್ಸಾಮ್ನಲ್ಲಿ ಸಾಕಷ್ಟು ಬಾರಿ ಕ್ವಶನ್ ಆಗಿದೆ. ಅದು ಯಾರ್ದಪ್ಪ ಅಂತಂದ್ರೆ ಕುವೆಂಪು ಅಂತಕ್ಕಂಥವ್ರದ್ದು. ನೆನಪಿನ ದೋಣಿಯಲ್ಲಿ ಅಂತಕ್ಕಂಥದ್ದು ಇದು ಕುವೆಂಪು ಅವರ ಪ್ರಮುಖವಾಗಿರ್ತಕ್ಕಂಥ ಆತ್ಮಕಥನ. ಇನ್ನು ನೆಕ್ಸ್ಟು ನೆನಪಿನ ಗಣಿಯಿಂದ ಅಂತ ಬಂದರೆ ಯಾರ್ದಪ್ಪ ಅಂತಂದ್ರೆ ಎಂ ಗೋಪಾಲಕೃಷ್ಣ ಅಂತಕ್ಕಂತಹ ಲೇಖಕರದ ಆತ್ಮಕಥನ. ಆಮೇಲೆ ನಡೆದು ಬಂದ ದಾರಿ, ಚತುರ್ಮುಖ ಅಂತಕ್ಕಂಥ ಆತ್ಮಕಥನ ಯಾರ್ದಪ್ಪ ಅಂತಂದ್ರೆ ದರಾ ಬೇಂದ್ರೆ ಅವ್ರದ್ದು ಆತ್ಮಕಥನ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ ಕರಿತೀವಿ ಅವ್ರನ್ನ. ಇನ್ನು ನೆಕ್ಸ್ಟ್ ಭಾವ, ಇದು ಯಾರ ಆತ್ಮಕಥನ ಅಂತಂದ್ರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅಂತ ಅವ್ರದ್ದು ಆತ್ಮಕಥನ. ಇನ್ನು ನೆಕ್ಸ್ಟು ಶಿವರಾಮ್ ಕಾರಂತ್ ಅವರ ಆತ್ಮಕಥನ ಏನಪ್ಪ ಅಂತಂದ್ರೆ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಅಂತಕ್ಕಂಥದ್ದು ಇದು ಶಿವರಾಮ್ ಕಾರಂತ್ ಅವರ ಆತ್ಮಕಥನ. ಇನ್ನು ಅದೇ ರೀತಿಯಾಗಿ ಎಚ್ ನರಸಿಂಹಯ್ಯ ಅಂತಕ್ಕಂತಹ ಪ್ರಮುಖ ಲೇಖಕರು, ಅವ್ರದ್ದು ಹೋರಾಟದ ಹಾದಿ ಅಂತಕ್ಕಂಥದ್ದು ಆತ್ಮಕಥನ. ಡಿ ದೇವರೇಜ್ ಡಿ they Javaregowda ಅಂತಕ್ಕಂಥವ್ರ ಆತ್ಮಕಥನ ಏನಪ್ಪ ಅಂತಂದ್ರೆ ಹೋರಾಟದ ಬದುಕು ಒಂದು, ಆಮೇಲೆ ನೆನಪಿನ ಬುತ್ತಿ, ಕುಲಪತಿಯ ದಿನಚರಿಯಿಂದ ನನ್ನ ಉಪವಾಸದ ಕತೆ ಅಂತಕ್ಕಂಥದ್ದು. ಇವೆಲ್ಲ ಯಾರಪ್ಪ ಅಂತಂದ್ರೆ ಡಿ they Javaregowda ಅಂತಕ್ಕಂಥವ್ರ ಆತ್ಮಕಥನ. ಇದ್ರೊಳಗೆ ನಾವು ನಡೆದು ಬಂದ ದಾರಿ ಯಾರ್ದಪ್ಪ ಅಂತಂದ್ರೆ ಬೇಂದ್ರೆ. ಭಾವ ಇದು ಕೂಡ ಕ್ವಶನ್ ಆಗಿದೆ. ನೆನಪಿನ ದೋಣಿಯಲ್ಲಿ ಇದು ಸಾಕಷ್ಟು ಬಾರಿ ನಮ್ಮ ಎಕ್ಸಾಮ್ದೊಳಗೆ ಬಂದು ಹೋಗಿರ್ತಕ್ಕಂಥ ಕ್ವಶನ್ನು. ಹೋರಾಟದ ಹಾದಿ ಕೂಡ ಯಾರ ಆತ್ಮಕಥನ ಅಂತ ಕ್ವಶನ್ ಆಗಿದೆ. ಹೋರಾಟದ ಬದುಕು ಕೂಡ ಕ್ವಶನ್ ಆಗಿದೆ, they Javaregowda ಅಂತಕ್ಕಂಥ ಕವಿ. ಇಲ್ಲಿ ನಾವು ಇದೊಂದು ನೆನ್ಪಿಟ್ಕೋಬೇಕು, ಭಾವ, ಆಮೇಲೆ ನೆನಪಿನ ದೋಣಿಯಲ್ಲಿ, ನೆಕ್ಸ್ಟ್ ಹೋರಾಟದ ಹಾದಿ, ಹೋರಾಟದ ಬದುಕು ಅಂತಕ್ಕಂಥ ಪ್ರಮುಖ ಆತ್ಮಕಥನಗಳನ್ನು ಈ ಇದು ಏನು ಮಾಡ್ಬೇಕಂದ್ರೆ ನಾವಿಲ್ಲಿ ನೆನಪಿಟ್ಟುಕೊಂಡು ನಮ್ಮ ಎಕ್ಸಾಮ್ಗೆ ಅನುಕೂಲವಾಗಲಿ ಅನ್ನೋ ರೀತಿ ಒಳಗೆ ಅವುಗಳನ್ನು ನೋಡ್ಕೋಬೇಕು ಸ್ನೇಹಿತರೆ. ಇನ್ನು ನೆಕ್ಸ್ಟು ಅದೇ ರೀತಿಯಾಗಿ ಊರು ಕೇರಿ ಇದು ಯಾರ ಆತ್ಮಕಥನ ಅಂತ ಸಾಕಷ್ಟು ಬಾರಿ ಪ್ರಶ್ ಪ್ರಶ್ನೆ ಆಗಿದೆ. ಅದು ಸಿದ್ಧಲಿಂಗಯ್ಯ ಅಂತಕ್ಕಂಥದ್ದು, ದಲಿತ ಕವಿ. ಇನ್ನು ನೆಕ್ಸ್ಟ್ ಕಲಿಕೆಯೇ ಕಾಯಕ ಅಂತ ಯಾರ ಆತ್ಮಕಥನ ಅಂದ್ರೆ ಗುಬ್ಬಿ ವೀರಣ್ಣ ಅಂತಕ್ಕಂಥ ಪ್ರಮುಖ ಲೇಖಕರದು.
ಇನ್ನು ಕಾದಂಬರಿಕಾರನ ಬದುಕು ಇದು ಯಾರ ಆತ್ಮಕಥನ ಅಂತಂದ್ರೆ ಬಸವರಾಜ್ ಕಟ್ಟಿಮನಿ ಅವ್ರದ್ದು. ಆಮೇಲೆ ಇವ್ರಿಗೆ ಇನ್ನೊಂದು ಆತ್ಮಕಥನ ಇವ್ರದ್ದು ಇನ್ನೊಂದು ಯಾವ್ದು ಅಂದ್ರೆ ಕುಂದರ ನಾಡಿನ ಕಂದ ಅಂದ್ರೆ ಕುಂದರ ನಾಡು ಅಂತಂದ್ರೆ ಬೆಳಗಾವಿ ಅಂತಂದಂಗೆ ಆ ಬೆಳಗಾವಿಯ ಕಂದ ಅಂತ ಯಾರನ್ನು ಕರೀತಾರೆ ಅಂತಂದ್ರೆ ಬಸವರಾಜ್ ಕಟ್ಟಮನಿ ಕಟ್ಟಿಮನಿ ಅವರನ್ನು ಕರೀತಾರೆ. ಅದಕ್ಕೆ ಕುಂದರ ನಾಡಿನ ಕಂದ ಇದು ಯಾರ ಆತ್ಮಕಥನ ಅಂತಂದ್ರೆ ಬಸವರಾಜ್ ಕಟ್ಟಿಮನಿ ಅಂತಕ್ಕಂಥವ್ರ ಆತ್ಮಕಥನ. ಇನ್ನು ನೆಕ್ಸ್ಟ್ ಮೂರು ತಲೆಮಾರು ತಸು ಶಾಮರಾಯ್ ಅವರ ಆತ್ಮಕಥನ. ನೆನಪು ಸಿಹಿ ಕಹಿ ಅಂತಕ್ಕಂಥದ್ದು ಆತ್ಮಕಥನ, ಅದು ಯಾರ್ದು? ಅನುಪಮ ನಿರಂಜನ್ ಅವ್ರದ್ದು ಆತ್ಮಕಥನ. ದುಡಿತವೇ ನನ್ನ ದೇವರು ಕಯ್ಯಾರ ಕಿಯನ್ನ ರೈ ಅಂತಕ್ಕಂಥವ್ರ ಆತ್ಮಕಥನ. ಇದು ದುಡಿತವೇ ನನ್ನ ದೇವರು ಅಂತಕ್ಕಂಥದ್ದು ಯಾರ ಆತ್ಮಕಥನ? ಕಯ್ಯಾರ ಕಿಯನ್ನ ರೈ ಅಂತಕ್ಕಂಥದ್ದು. ಇನ್ನು ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಆತ್ಮಕಥನ ಯಾರ್ದು? ಪಿ ಲಂಕೇಶ್ ಅವ್ರದ್ದು ಯಾವುದಪ್ಪ ಅಂತಂದ್ರೆ ಹುಳಿ ಮಾವಿನ ಮರ ಅಂತಕ್ಕಂಥದ್ದು ಪಿ ಲಂಕೇಶ್ ಅವರ ಆತ್ಮಕಥನ. ಹುಳಿ ಮಾವಿನ ಮರ ಇದು ಯಾರ ಆತ್ಮಕಥನ ಅಂತಂದ್ರೆ ಪಿ ಲಂಕೇಶ್ ಅವರ ಪ್ರಸಿದ್ಧವಾಗಿರ್ತಕ್ಕಂಥ ಆತ್ಮಕಥನ ಯಾವುದಂತಂದ್ರೆ ಹುಳಿ ಮಾವಿನ ಮರ. ಇನ್ನು ಲಕ್ಷ್ಮಣ್ ಗಾಯಕ್ವಾಡ್ ಅವರೇನು ಅಷ್ಟೊಂದು ಇನ್ನೂ ಎಲ್ಲಿ ಯಾವುದೇ ಪರೀಕ್ಷೆ ಒಳಗೆ ಬಂದಿರೋದನ್ನು ಕಂಡಿಲ್ಲ ನಾವು, ಆದರೂ ನೆನಪಿರಲಿ. ಏನು ಅವ್ರದ್ದು ಆತ್ಮಕಥನ ಉಚಲ್ಯ ಅಂತಕ್ಕಂಥದ್ದು ಅವ್ರ ಆತ್ಮಕಥನ, ಅದು ಯಾರ್ದು? ಲಕ್ಷ್ಮಣರಾವ್ ಗಾಯಕ್ವಾಡ್ ಅಂತಕ್ಕಂಥವ್ರದ್ದು. ಇಲ್ಲಿ ಬೀಚಿ ಅವರ ಆತ್ಮಕಥನ ಯಾವುದಪ್ಪ ಅಂತಂದ್ರೆ ನನ್ನ ಬಯೋಗ್ರಫಿ ಅಂತಕ್ಕಂಥದ್ದು ಬೀಚಿ ಅವರ ಆತ್ಮಕಥನ. ಎ ಎನ್ ಮೂರ್ತಿರಾವರ ಆತ್ಮಕಥನ ಸಂಜೆಗಣ್ಣಿನ ಹಿನ್ನೋಟ ಅಂತಕ್ಕಂಥದ್ದು ಇದು ಎ ಎನ್ ಮೂರ್ತಿರಾವರವರ ಆತ್ಮಕಥನ. ಉರಿ ಬರಲಿ ಸಿರಿ ಬರಲಿ ಅಂತಕ್ಕಂಥದ್ದು ಯಾರ ಆತ್ಮಕಥನ ಅಂತಂದ್ರೆ ಆರ್ ಸಿ ಹಿರೇಮಠ ಅಂತಕ್ಕಂಥವ್ರ ಆತ್ಮಕಥನ. ಇನ್ನು ನೆಕ್ಸ್ಟು ಎಚ್ ಎಲ್ ನಾಗೇಗೌಡ ಅವರ ಆತ್ಮಕಥನ ಯಾವುದಪ್ಪ ಅಂತಂದ್ರೆ ನಾಗಸಿರಿ ಅಂತಕ್ಕಂಥದ್ದು ಇವರ ಆತ್ಮಕಥನ. ಇದು ಇವ್ರ ಮೇಲೆ ಸಾಕಷ್ಟು ಕ್ವಶನ್ ಆಗಿದೆ. ಶೇಡಿಯಾಪು ಕೃಷ್ಣ ಭಟ್ ಅವರ ಆತ್ಮಕಥನ ಯಾವುದು ಅಂತಂದ್ರೆ ದೈವಲೀಲೆ ಅಂತಕ್ಕಂಥದ್ದು ಅವರ ಆತ್ಮಕಥನ. ಇನ್ನು ನೆಕ್ಸ್ಟ್ ರಾವ್ ಬಹದ್ದೂರ್ದು ನೆನ ಮರೆಯದ ನೆನಪುಗಳು ಅಂತಕ್ಕಂಥದ್ದು. ಇನ್ನು ನಿರಂಜನ್ ಅವ್ರದ್ದು ರಾಜಧಾನಿಯಿಂದ ದಿನಚರಿಯಿಂದ ರಾಜಧಾನಿಯಿಂದ ದಿನಚರಿಯಿಂದ ಅಂತಕ್ಕಂಥದ್ದು ಯಾರ ಆತ್ಮಕಥನಪ್ಪ ಅಂತ ಪ್ರಶ್ನೆ ಬಂದಾಗ ಅದು ನಿರಂಜನ್ ಅಂತಕ್ಕಂಥವ್ರ ಆತ್ಮಕಥನ. ಇನ್ನು ನೆಕ್ಸ್ಟು ಕಲಾವಿದನ ನೆನಪುಗಳು ಅಂತಕ್ಕಂಥದ್ದು ಪಿ ಐ ತಿಪ್ಪೇಸ್ವಾಮಿ ಅಂತಕ್ಕಂಥವ್ರ ಆತ್ಮಕಥನ. ಇದು ಕ್ವಶನ್ ಆಗಿದೆ. ಬಿಚ್ಚಿದ ಜೋಳಿಗೆ ಇದು ಯಾರ ಆತ್ಮಕಥನ ಅಂತಂದ್ರೆ ಸಜ ನಾಗಲೋಟಿ ಮಠ ಅಂತಕ್ಕಂತಹ ಪ್ರಮುಖ ಕವಿಯವರ ಆತ್ಮಕಥನ ಯಾವುದು? ಬಿಚ್ಚಿದ ಜೋಳಿಗೆ ಅಂತಕ್ಕಂಥದ್ದು. ಇಲ್ಲಿ ಸಜ ನಾಗಲೋಟಿ ಮಠ, ಬೀಚಿ, ಆಮೇಲೆ ಸಂಜೆಗಣ್ಣಿನ ಹಿನ್ನೋಟ, ಆಮೇಲೆ ಕಲಾವಿದನ ನೆನಪುಗಳು, ಆಮೇಲೆ ಸೇಡಿಯಾಪು ಕೃಷ್ಣ ಭಟ್ಟರದ ದೈವಲೀಲೆ, ಈ ರೀತಿಯಾಗಿರ್ತಕ್ಕಂಥ ಪ್ರಮುಖ ಆತ್ಮಕಥನಗಳನ್ನು ನಾವು ನೆನಪಿನಲ್ಲಿಟ್ಕೋಬೇಕು.
ಮತ್ತು ಯಾರು ಇನ್ನು ನೆಕ್ಸ್ಟ್ ಅಂತಂದ್ರೆ ಇಲ್ಲಿ ಸಾರಾ ಅಬೂಬಕರ್ ಅಂತಕ್ಕಂತಹ ಪ್ರಮುಖ ಲೇಖಕರದು ಅವ್ರದ್ದು ಯಾವುದಂತಂದ್ರೆ ಮುಸ್ಲಿಂ ಹುಡುಗಿ ಶಾಲೆ ಕಲಿತಿದ್ದು ಅಂತಕ್ಕಂಥ ಆತ್ಮಕಥನ. ಆಲೂರು ವೆಂಕಟರಾಯ ಅವ್ರದ್ದು ಜೀವನ ಸ್ಮರಣಿ. ಡಾಕ್ಟರ್ ಎಸ್ ಸಿದ್ದಯ್ಯ ಪುರಾಣಿಕ್ ಇದು ಕೂಡ ಆಗಿದೆ. ನನ್ನ ನಿನ್ನಗಳೊಡನೆ ಕನ್ನ ಮುಚ್ಚಾಲೆ ಅಂತಕ್ಕಂಥ ಆತ್ಮಕಥನ ಯಾರ್ದಪ್ಪ ಅಂತಂದ್ರೆ ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ ಅವರ ಆತ್ಮಕಥನ. ಇನ್ನು ಅರವಿಂದ್ ಮಾಲಗತ್ತಿ ಅಂತಕ್ಕಂಥದ್ದು ಸಾಕಷ್ಟು ಬಾರಿ ಅರವಿಂದ್ ಮಾಲಗತ್ತಿಯವ್ರ ಲೇಖಕರು, ಅವ್ರದ್ದು ಆತ್ಮಕಥನ ಯಾವುದಪ್ಪ ಅಂತಂದ್ರೆ ಗೌರ್ಮೆಂಟ್ ಬ್ರಾಹ್ಮಣ ಅಂತಕ್ಕಂಥದ್ದು ಅವರ ಆತ್ಮಕಥನ. ಅದು ಸಾಕಷ್ಟು ಬಾರಿ ಪ್ರಶ್ನೆ ಆಗೋಗಿದೆ. ಇನ್ನು ರಂಶ್ರೀ ಮುಗುಳಿ ಅವ್ರದ್ದು ಕೂಡ ಜೀವನ ರಸಿಕ ಅಂತಕ್ಕಂಥ ಆತ್ಮಕಥನ. ತರಾಸು ಅಂತಕ್ಕಂಥವ್ರದ್ದು ಅವ್ರದ್ದು ಹಿಂದಿ ಹಿಂತಿರುಗಿ ನೋಡಿದಾಗ ಅಂತಕ್ಕಂಥ ಆತ್ಮಕಥನ. ಕಡಿದಾಳ ಮಂಜಪ್ಪ ಅವ್ರದ್ದು ನನಸಾಗದ ಕನಸು. ಅರಕಲಗೂಡು ನರಸಿಂಹರಾವ್ ಕೃಷ್ಣರಾವ್ ಅಂತಕ್ಕಂಥವ್ರು ಯಾವ್ದು ಆತ್ಮಕಥನ ಯಾವುದಂದ್ರೆ ಇದು ಸಾಕಷ್ಟು ಬೇರೆ ಪ್ರಶ್ನೆ ಆಗಿದೆ. ಬರಹಗಾರನ ಬದುಕು ನನ್ನನ್ನು ನಾನೇ ಕಂಡೆ ಅಂತಕ್ಕಂಥ ಆತ್ಮಕಥನ ಯಾರ್ದಂದ್ರೆ ಅರಕಲಗೂಡು ನರಸಿಂಹರಾವ್ ಕೃಷ್ಣರಾವ್ ಅಂತಕ್ಕಂಥವ್ರು ಅವ್ರ ಪೂರ್ಣ ಹೆಸರು. ಅವ್ರದ್ದು ಬರಹಗಾರನ ಬದುಕು ನನ್ನನ್ನು ನಾನೇ ಕಂಡೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಜೆ ಬಿ ರ ಜೆ ಪಿ ರಾಜರತ್ನಂ ಅಂತಕ್ಕಂಥ ಪ್ರಸಿದ್ಧ ಕವಿ, ಹತ್ತು ವರ್ಷಗಳು ಅಂತಕ್ಕಂಥದ್ದು ಪ್ರಶ್ನೆ ಆಗುತ್ತೆ. ನಿರ್ಭಯಾಗ್ರಾಫಿ ಅಂತಕ್ಕಂಥದ್ದು ಕೂಡ ಅವರ ಆತ್ಮಕಥನ. ಇದು ಯಾರ್ದು ನಿರ್ಭಯಾಗ್ರಾಫಿ ಅಂತಕ್ಕಂಥದ್ದು ಯಾರ ಆತ್ಮಕಥನಪ್ಪ ಅಂತಂದ್ರೆ ಜೆ ಪಿ ರಾಜರತ್ನಂ ಅಂತಕ್ಕಂಥವ್ರದ್ದು. ಇನ್ನೊಂದು ಅವ್ರದ್ದು ಆತ್ಮಕಥನ ಯಾವುದಂದ್ರೆ ಹತ್ತು ವರ್ಷಗಳು ಅಂತಕ್ಕಂಥದ್ದು. ಹಾಂ you are Ananthamurthy ಅಂತಕ್ಕಂಥವ್ರ ಪ್ರಸಿದ್ಧ ಆತ್ಮಕಥನ ಯಾವುದಂತಂದ್ರೆ ಸುರಗಿ. ಇದು ಸಾಕಷ್ಟು ಬಾರಿ ಕ್ವಶನ್ ಆಗಿದೆ. ಆಡಾಡುತ್ತಾ ಆಯುಷ್ಯ ಅಂತಕ್ಕಂಥದ್ದು ಯಾರ್ದಪ್ಪ ಅಂದ್ರೆ ಗಿರೀಶ್ ಕಾರ್ನಾಡ್. ಇನ್ನು ಭಾವಜೀವಿ ಯಾರ್ದಂದ್ರೆ ಚನ್ನವೀರ್ ಕಣವಿ. ಅತ್ತೆ ಸೊಸೆ ಯಾರ್ದಂತಂದ್ರೆ ಮನೋಜ. ಬಿತ್ತಿ ಎಸ್ ಎಲ್ ಭೈರಪ್ಪ, ಇದು ಪ್ರಸಿದ್ಧವಾಗಿರ್ತಕ್ಕಂಥ ಆತ್ಮಕಥನ ಯಾರ್ದು? ಎಸ್ ಎಲ್ ಭೈರಪ್ಪ ಅವ್ರದ್ದು. ಇನ್ನು ನೆಕ್ಸ್ಟು ನಾಟ್ಯ ನೆನಪುಗಳು ಅಂತ ಬಂದಾಗ ಶ್ರೀರಂಗ. ನನ್ನ ರಸಯಾತ್ರೆ ಅಂತ ಇದು ಯಾರ ಆತ್ಮಕಥನ ಅಂದ್ರೆ ಮಲ್ಲಿಕಾರ್ಜುನ್ ಮನ್ಸೂರ್ ಅವ್ರದ್ದು. ಕತ್ತಲು ಬೆಳದಿಂಗಳು ಅಂತಕ್ಕಂಥ ಆತ್ಮಕಥನ ನೇಜಿ ಕೃಷ್ಣಸ್ವಾಮಿ ಅವ್ರದ್ದು. ಕುಣಿಯೋ ಗುಮೋ ಗುಮು ಅಂತಕ್ಕಂಥದ್ದು ಯಾರ್ದಂದ್ರೆ ಮಾಧವಿ ದೇಸಾಯಿ. ಅಕ್ರಮ ಸಂತಾನ ಶರಣ ಕುಮಾರ ಲಿಖಾಳೆ ಅಂತಕ್ಕಂಥವ್ರದ್ದು, ಲಿಬಾಳೆ ಅಂತಕ್ಕಂಥವ್ರದ್ದು. ಇಷ್ಟು ನಮಗೇನಿರಲಿ ನೆನಪಿರಲಿ ಅಂತಕ್ಕಂಥ ಒಂದು ಉದ್ದೇಶ. ಇಲ್ಲಿ ಇದರೊಳಗೆ ಕೆಲವೊಂದಿಷ್ಟು ನಾವು ಆಯ್ಕೆ ಮಾಡ್ಕೊಳ್ಳೋದಾದ್ರೆ you are Ananthamurthy, Girish Karnad, Channaveera Kanavi, ಆಮೇಲೆ ಎಸ್ ಎಲ್ ಭೈರಪ್ಪ. ಇಷ್ಟು ಈ you are Ananthamurthy, Girish Karnad, Channaveera Kanavi, S L Bhyrappa ಅವರ ಆತ್ಮಕಥನಗಳನ್ನು ಇನ್ನೊಂದು ಸಾರಿ ನೋಡ್ಬಿಡೋಣ. You are Ananthamurthy ಅವ್ರದ್ದು ಸುರಗಿ ಅಥವಾ ಮೊಳಕೆ, ಗಿರೀಶ್ ಕಾರ್ನಾಡ್ದು ಆಡಾಡುತ್ತಾ ಆಯುಷ್ಯ, ಚನ್ನವೀರ್ ಕಣವಿ ಅವ್ರದ್ದು ಭಾವಜೀವಿ. ಇನ್ನು ನೆಕ್ಸ್ಟು ಬಾ ಬಿತ್ತಿ ಯಾರ ಆತ್ಮಕಥನ ಇದು ಅಂತಂದ್ರೆ ಎಸ್ ಎಲ್ ಭೈರಪ್ಪ ಅವರ ಆತ್ಮಕಥನ ನೋಡಿ.
ಇನ್ನು ನೆಕ್ಸ್ಟ್ ಲೇಖಕರು ಯಾರಪ್ಪ ಅಂತಂದ್ರೆ ಇದ್ರೊಳಗೆ ಕೊಮು ವೀರಭದ್ರಪ್ಪ ಅವರ ಆತ್ಮಕಥನ ಯಾವುದಂತಂದ್ರೆ ಗಾಂಧಿ ಕ್ಲಾಸು. ಏನ್ಗಿ ಬಾಳಪ್ಪ ಅವರ ಆತ್ಮಕಥನ ನನ್ನ ಬಣ್ಣದ ಬದುಕು. ಗೌರ್ಮೆಂಟ್ ಬ್ರಾಹ್ಮಣ ಆವಾಗಲೇ ಮೇಲ್ಗಡೆ ಇತ್ತಲ್ಲ, ಅದು ಯಾರ್ದು? ಅರವಿಂದ್ ಮಾಲಗತ್ತಿ ಅವ್ರದ್ದು. ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು, ಇಂಪಾರ್ಟೆಂಟು. ಗಿರೀಶ್ ಕಾರ್ನಾಡದ ಮತ್ತೆ ಆಗಿ ಬಂದಿದೆ. ಏನು ಆಡಾಡ್ತಾ ಆಯುಷ್ಯ. ನೆನಪಿನ ಹಕ್ಕಿ ಹಾರಲು ಬಿಟ್ಟು ಯಾರ್ದಂತಂದ್ರೆ ಮೂಡ್ನಾಕೂಡು ಚಿನ್ನಸ್ವಾಮಿ ಅಂತಕ್ಕಂಥದ್ದು. ಇದು ಇವತ್ತಿನ ತರಗತಿ ಒಳಗಡೆ ನಾವು ಪ್ರಮುಖವಾಗಿರ್ತಕ್ಕಂತಹ ಕೆಲವೊಂದಿಷ್ಟು ಆತ್ಮಕಥನಗಳು ಮತ್ತು ಅವು ಅದು ಯಾರ ಆತ್ಮಕಥನ ಅಂತಕ್ಕಂಥದ್ದನ್ನು, ಲೇಖಕರು ಮತ್ತು ಅವರ ಆತ್ಮಕಥನಗಳು ಅಂತಕ್ಕಂಥದ್ದನ್ನು ಇವತ್ತಿನ ತರಗತಿ ಒಳಗಡೆ ಡಿಸ್ಕಷನ್ ಮಾಡಿದ್ದೀವಿ. ಇನ್ನು ಮುಂಬರುವ ತರಗತಿ ಒಳಗೆ ಅಥವಾ ಮುಂಬರುವ ದಿನಗಳಲ್ಲಿ ಇದೇ ರೀತಿಯಾಗಿರ್ತಕ್ಕಂತಹ ಕೆಲವೊಂದಿಷ್ಟು ಕನ್ನಡಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳಾಗಿರ್ಬೋದು, ವ್ಯಾಕರಣಾಂಶಕ್ಕೆ ಸಂಬಂಧಿಸಿದಂಥ ಭಾಗಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ ತರಗತಿಯ ಮೂಲಕ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you one and all.